ಅಮ್ಮ ಅಕ್ಕಮ್ಮ ಅಕ್ಕ ನಾನಮ್ಮ ನಾನು ಬೋಬಚ್ಚಿ ಅಮ್ಮ ಅಲ್ಲದ ನೀನ ನಾನಮ್ಮ ನಾನು.
ಎಲ್ಲಿ ನನ್ನಪ್ಪ ನಂಗೆ ಆಧಾರ ಇನ್ಯಾರವರಪ್ಪ? ನಿಮ್ಮಪ್ಪನ ಎಂತ ಕೆಲಸ ಮಾಡುದು ನೋಡ್ದ? ನಿಮ್ಮ ದಡಮ್ಮನ ಹೋಗು ಅಂತಂದ್ರೆ ಹೋಗಲ್ಲ ಅಂತ ಹೇಳಿದ್ರೆ ಆಚಾರಿಲ್ಲಪ್ಪ. ನಿಮ್ಮಪ್ಪನ ನಾನು ನಿನಗೆ ಜ್ಞಾಪಕನೇ ಬರಲ್ಲಪ್ಪ.
ಅಮ್ಮ ಅಲ್ಲದ ನೀನ ಅಲ್ಲದ ನೀನ ಅಕ್ಕ ಅಮ್ಮ ನಾನು ನಾನಮ್ಮ ಅಮ್ಮ ನಾಮ ನಾಮ ನಾನು ನಾನಮ್ಮ.
ಸಾವಿತ್ರಿ,
ದಿನಮ ಬಾ ಬಾ ಅಮ್ಮ ನೋಡು ದಿನಮ ದಿನಮ ಅಮ್ಮ ನೋಡು ನಾನು ನಾನು ಅಮ್ಮ.
ನಾಳೆ ತಿರ್ಗಾ ಹುಡುಕ್ತಾರಂತೆ, ಸುಮ್ಮನೆ ಇರಮ್ಮ, ಅಳ್ಬೇಡಮ್ಮ ಸಾವಿತ್ರಿ. ಯಾಕಮ್ಮ ಅಳ್ತೀಯ? ಹಾಂ, ನಾಳೆ ಹುಡುಕ್ತಾರಂತೆ, ಸುಮ್ಮನೆ ಇರು. ಅವನ್ಗ ಎಲ್ಲ ದಾರಿ ತಿಳಿದ್ವಾ, ದಾರಿ ತಪ್ಪಿ ಎಲ್ಕೋ ಹೊಂಟ್ಬಿಟ್ಟವನೆ, ಕರ್ಕೊಂಬರ್ತಾಳೆ, ಸುಮ್ಮನೆ ಇರಮ್ಮ, ಅಳ್ಬೇಡ, ಸುಮ್ಮನೆ ಇರು. ಯಾಕೆ ಅಳ್ತೀಯಾ? ಹಾಂ, ಅಲ್ಲತ್ತೆ, ಸರೋಜಕ್ಕೆ ನಾವು ಹೋಗು ಅಂದ ತಕ್ಷಣ ಹೊರ್ಟ್ಬಿಡೋದಿನ, ಏನು ಬುದ್ಧಿ ಇಲ್ಲ ಇವ್ಕ? ಏ, ಅವನು ಹಂಗೆ ಅಲ್ಲೇನಮ್ಮ, ಯಾರನ್ನೇ ನನ್ನ ಕೆಲಸ ಹೇಳಿದ್ರೆ ಅವನಂಗೆ ಅದನ್ನೇ ದೊಡ್ಡದಾಗಿ ಮಾಡ್ಕೊಂಡು ಮಾಡೋದವನು. ಎಂಥ ಕೆಲಸ ಆಗೋಯ್ತು ನೋಡಮ್ಮ. ಬಾಮ್ಮ, ಒಂದು ತುತ್ತು ಊಟ ತಿನ್ಬಾ, ಮಗುನೂ ತಿಂದಿಲ್ಲ ಇನ್ನ.
ಅಮ್ಮ ಬೋವ ಚೇಚನ ಬಾಮ ಬಾ ಬಾಮ.
ಬೇಡಪ್ಪ, ನೀನು ತಿನ್ನೋಗು, ನಂಗೆ ಬೇಡ, ಹೋಗಪ್ಪ, ನೀನು ತಿನ್ನೋಗು.
ಚಿನ್ನ ಬಾಮ ಚಿನ್ನ ಬಾ ಬೋವ ಚೇಚನಮ್ಮ ಅವರ ಅಮ್ಮ ನೀನ ಅವರ ನಾನು ನಾನು ನಾಮ ನಾನಮ್ಮ.
ಅಯ್ಯೋ, ಇಂಥ ಮಗುನ ಪಡೆಯೋಕೆ ಪುಣ್ಯ ಮಾಡಿದ್ದಮ್ಮ. ಇರೋದಿಷ್ಟು ಎಷ್ಟು ಬುದ್ಧಿನಮ್ಮ ಅದಕ್ಕ. ನಾನಿದ್ದೀನಿ ಅಂತ ಹೇಳ್ತದ ನೋಡಮ್ಮ. ಹಾಂ.
ನೀನು ಅಬರ ಅಮ್ಮ ನಾನು ನಾಮ ನಾಮ ನಾಮ.
ಮತ್ತೆ ನಂಗೆ ಊಟ ಏನು ಬೇಡತ್ತೆ, ಎಷ್ಟು ಬೇಕಷ್ಟು ತಿನ್ನಿ ಬಮ್ಮ. ಇಲ್ಲತ್ತೆ, ಬೇಡ ನಂಗೆ.
ಅಮ್ಮ ಬಾ.
ಮಲ್ಕಮ್ಮ.
ಅಮ್ಮ ಅಣ್ಣ ಅಣ್ಣ ಅಣ್ಣಮ್ಮ.
ಹ್ಞೂನಪ್ಪ, ಹೋಗಪ್ಪ, ಏನು ಮಾಡ್ತಾನೋ ಮಾವನ ನೋಡೋಗಪ್ಪ. ನಮ್ಮ ಕತೆ ಬಿಡು, ಅದು ವಯಸ್ಸಾಗಿರೋ ಜೀವ, ಹೋಗಿ ನೋಡೋಗಪ್ಪ ರಾಮ.
ಹ್ಞೂ ಅಮ್ಮ ಹ್ಞೂ.
ಅಪ್ಪ, ಅಪ್ಪ, ಯಾಕೆ ಹಿಂಗೆ ಕೂತ್ಕೊಂಡಿದ್ದೀರಾ ಒಬ್ರೆ? ಹಾಂ, ಈ ಕತ್ಲಲ್ಲಿ?
ಓ ಸಿಂಚನ, ಯಾಕಮ್ಮ ಇಷ್ಟೊತ್ತಿನಾಗ ಬರೋಕ್ಕೋದೆ? ಹಾಂ, ಯಾಕಮ್ಮ ಬರೋಕೆ ಹೋಗಿದ್ದು ಇಷ್ಟೊತ್ತಿನಾಗೆ? ಹಾಂ, ಈ ಕತ್ಲಾಗ ಯಾಕೆ ಬರೋಕೆ ಹೋಗಿದ್ದು?
ಅಪ್ಪ, ಹೇಳ್ಬೇಕಂತಂದ್ರೆ ನಾನು ಈ ಮನೇಲಿ ಇರಬೇಕಾದಳು, ಇದ್ದು ನಿಮ್ಮ ಕಷ್ಟಗಳಲ್ಲೆಲ್ಲ ಭಾಗಿಯಾಗಬೇಕಾದಳು. ಹಾಂ, ನಾನೆಲ್ಲೋ ಹೊರಗಡೆ ಇದ್ದೀನಿ, ನನಗೆ ಯಾಕೋ ಮನ್ಸು ಇರಲಿಲ್ಲಪ್ಪ, ಅದಕ್ಕೆ ಬಂದ್ಬಿಟ್ಟೆ.
ಏನೋ ಹೋಗಮ್ಮ, ನನ್ನ ಜೀವನದಾಗ ಏನಾಗಬಾರ್ದು ಅನ್ಕೊಂತೀನೋ ಅದೇ ಪದೇ ಪದೇ ಆಗ್ತೈತಿ. ಸಿಂಚನ, ಏನಮ್ಮ ಮಾಡಲಿ ನಾನು? ಹಾಂ.
ಹಾಕಿತ್ತು ಆಗೋಯ್ತಪ್ಪ, ಎಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತ್ಬಿಟ್ರಿ.
ಇದಾಕಮ್ಮ ಹಿಂಗೆ ಹೇಳ್ತಾ ಇದೆಯಾ, ಆಗಿದ್ದಾಗೋಯ್ತು ಅಂತ? ಯಾಕಮ್ಮ, ಏನಾಯ್ತಮ್ಮ?
ಅಲ್ಲ ಅಲ್ಲ, ಏನೋ ಒಂದು ಕೆಟ್ಟ ಕನ್ಸು ಅಂತ ಮರ್ತ್ಬಿಟ್ರಿ. ಚಿಕ್ಕಣ್ಣ ಬರೋವರೆಗೂ ವೆಯ್ಟ್ ಮಾಡಬೇಕಪ್ಪ. ಅಲ್ಲೇನು ನಮಗೆ ಗುರ್ತು ಸಿಗ್ತಾ ಇಲ್ಲ, ಏನೂ ಇಲ್ಲ. ಯಾವ ಊರಿಗೆ ಹೋಗಿದಾರೋ ಏನೋ ಅದು ಗೊತ್ತಿಲ್ಲ. ಚಿಕ್ಕಣ್ಣ ಬರೋವರೆಗೂ ವೆಯ್ಟ್ ಮಾಡೇಬೇಕು ನಾವು.
ಹಾಗಂತೀನಮ್ಮ? ಹಾಗಾದ್ರೆ ನಾಳೆಲ್ಲ ಹುಡ್ಕೋದು ಬೇಡ ಅಂತೀನಮ್ಮ?
ಬೇಡಪ್ಪ, ಬೇಡ. ಚಿಕ್ಕಣ್ಣ ಎಲ್ಲೋ ಮಿಸ್ ಆಗಿ ಮುಂದಿನವ್ರಿಗೆ ಹೋಗಿರ್ಬೋದು, ಬರ್ತಾರೆ ಬಿಡಪ್ಪ, ನೀನು ಭಯ ಪಡಬೇಡ, ನಾನು ಹುಡುಕಿಸ್ತಾ ಇದ್ದೀನಿ.
ತಂತು.
ರಾಮು ಬಾಮ್ಮ ಇಲ್ಲಿ. ಗೊತ್ತಿಂದಮ್ಮ? ಹಾಂ, ಗೊತ್ತಿಂದ?
ಬೋಚಿನಿ ನಾನಿಲ್ಲ, ಬೋಚಿನಿ ನಾನಿಲ್ಲ, ಅನ್ನ ಚಿನ್ನಿಲ್ಲ, ಅಮ್ಮ ಚಿನ್ನಿಲ್ಲ, ಬುವ ಬುವ ಬಚ್ಚೆ.
ಅಮ್ಮನು ಅಣ್ಣ ತಿಂದಿಲ್ಲ?
ಚಿನ್ನಿಲ್ಲ, ಚಿನ್ನಿಲ್ಲ. ಅನ್ನ ಬೋಚಿನ, ಬೋಚಿನ ಬಾ ಅನ್ನ ಬಾ.
ಬೇಡ ಹೋಗಪ್ಪ, ನಂಗೆ ಊಟ ಏನು ಬೇಡ, ಹೊಟ್ಟೆ ಹಸಿತಾ ಇಲ್ಲ. ಬೆಳಗ್ಗೆ ತಿಂದಿರೋದು ಹೊಟ್ಟೆ ತುಂಬ ಐತೆ, ನಂಗೆ ಬೇಡ ಹೋಗಪ್ಪ. ನೀನು ತಿನ್ನೋಗಪ್ಪ, ಬೋತ್ ತಿನ್ನೋಗು, ಬೋತ್ ತಿನ್ಬಿಟ್ಟು ಅಪ್ಪಚ್ಚ ಹೋಗು.
ಅಣ್ಣ ಚಿಕನ ಬಳಲ್ಲ, ಚಿಕನ ಬಳಲ್ಲ, ಬಾ ಬೋಚಿನ ಬಾ ಅಣ್ಣ, ಬಾ ಬೋಚಿನ.
ಹಂಗೆಲ್ಲ ಹೇಳ್ಬಾರ್ದು, ಹೊಡಿತೀನಿ ನಿಂಗೆ, ಹೊಡೆದಾಕ್ಬಿಡ್ತೀನಿ. ಹುಟ್ದಾಗಿಂದ ಒಂದು ಏಟ್ ಹಾಕಿಲ್ಲ, ಇವಾಗ ಹಾಕ್ತೀನಿ.
ಏನು ಹೇಳ್ತಾ ಇದ್ದಾನಪ್ಪ ಅವನು?
ಚಿಕ್ಕವನು ಬರಲ್ಲ ಇನ್ನ ಅಂತ ಹೇಳ್ತಾವನಮ್ಮ.
ರಾಮು, ರಾಮು, ಎಲ್ಲಿ ಅಪ್ಪ? ಅಪ್ಪ ಎಲ್ಲಿ?
ದೂರ ದೂರ ಅಪ್ಪ, ಅಪ್ಪ ದೂರ ದೂರ. ಬರಲ್ಲ ಅಪ್ಪ ದೂರ.
ಹೌದಾ? ದೂರ ಅಂದರೆ ಎಲ್ಲಿಗೆ ಹೋದ್ರು? ಹಾಂ,
ದೂರ ಅಪ್ಪ, ದೂರ ಅಪ್ಪ, ನಾನ ನಾನ ಅಪ್ಪ.
ಅವನು ಏನೋ ಹೇಳ್ತಾನೆ ಬಿಡಮ್ಮ, ಎಳೆ ಮಗು, ಅವನಿಗೇನು ತಿಳಿಬೇಕು.
ಆಯ್ತಾ ಆಯ್ತಾ ನೀನ, ಆಯ್ತಾ ನೀನ?
ಬಾಯಿ ಮುಚ್ಕೊಂಡೆ ಇದ್ದೀನಪ್ಪ, ಬಾಯಿ ಮುಚ್ಕೊಂಡೆ ಇದ್ದೀನಿ.
ಬಾ ಬೋಚಿನ ಬಾ, ಬಾ ಬೋಚಿನ. ಅಂಚಿತೆ ಅಂಚಿತೆ ಕಂತ ಬೋಚಿನ ಬಾ.
ಏನು ಬೇಡ ಬಿಡು ರಾಮು, ಯಾಕೋ ಮನ್ಸಿಗೆ ಬೇಜಾರು.
ಈಚ ಈಚ.
ವಿಶ್ವ ಮನೇಲೇ ಇದ್ದಾನೆ, ಬರಲಿಲ್ಲ. ನನಗೇನೋ ಫೈಲ್ ರೆಫರ್ ಮಾಡೋದಿತ್ತಂತೆ, ಅದಕ್ಕೆ ಬಂದಿಲ್ಲ.
ಅದಾ? ಬೋಚಿನ ಬೋಚಿನ ಅಂಚಿತೆ.
ಏನು ದೊಡ್ಡಮ್ಮ, ಚೆನ್ನಾಗಿದ್ದೀರಾ? ಏನು ಚಂದನೋ ಏನೋ ಬೆಳಗ್ಗೆಯಿಂದ ನೋಡ್ತಾ ಇದೆಯಲ್ಲಮ್ಮ ನಮ್ಮ ಪರಿಸ್ಥಿತಿಗಳನ್ನ. ಈ ವಯಸ್ಸಾದ ಕಾಲದಾಗ ನಮ್ಗೆ ಈ ಬಾಧೆ ನೋಡಮ್ಮ, ಏನು ಮಾಡೋದು? ಎಲ್ಲ ಒಂದು ಸ್ವಲ್ಪ ದಿವಸ ಸರಿ ಹೋಗ್ತಿದ್ದು ನೋಡಮ್ಮ, ಅದನ್ನೇ ಯೋಚನೆ ಮಾಡಿಬಿಟ್ರಿ. ಎಲ್ಲೋ ದಾರಿ ತಪ್ಪಿ ಹೋಗಿರ್ಬೇಕು, ಚಿಕ್ಕಣ್ಣ ಬರ್ತಾನೆ. ನಾವು ಹೋಗ್ಬಿಟ್ರೆ ಒಂಥರ ನೆಮ್ಮದಿನಮ್ಮ. ನಮ್ಮ ಕಣ್ಣೆದ್ರಿಗೆ ನಮ್ಮ ಒಂಟೆ ಹುಟ್ಟಿದ ಮಕ್ಳಿಗೆ ಹಿಂಗಾದ್ರೆ ಅದೇ ಹೆಂಗಮ್ಮ ನೋವು ತಡ್ಕೊಳೋದು? ಬಾಳಿ ಬದುಕಬೇಕಾಗಿರೋ ಮಕ್ಕಳು. ನೀನು ಹೇಳಮ್ಮ ಸಿಂಚನ. ಏನು ಮಾಡೋಕ್ಕಾಗಲ್ಲ ಟೈಮು ಅಂತ ಹೇಳಿದ್ನಲ್ಲ, ಅಳ್ಬೇಡ್ರಿ, ಸುಮ್ಮನೆ ರೀ.
ಸಬತ್ತೆ ಬಾ ಬಾ. ನಮ್ಮ ಅಂಚಿತೆ ಅಂಚಿತೆ ಪಾಪ ಪಾಪ ಅಂಚಿತೆ.
ನೀನು ಯಾಕಮ್ಮ ಬರೋಕೆ ಹೋದೆ ಇಷ್ಟೊತ್ತಾಗ? ಮೇಲೆ ಎಲ್ಲ ಅಕ್ಲಿಗಳು ಓಡಾಡ್ತಾ ಇರ್ತವೆ, ಬರ್ಕೊಡ್ದಮ್ಮ ಬಸ್ ಹೆಂಗ್ಸುಗಳು. ಸರಸ್ವತಿ, ಯಾಕೆ ಬರಕ್ಕೆ ಹೋಗಿದ್ದು? ಹಾಂ, ಬರ್ಬಾರ್ದು ಇಷ್ಟೊತ್ತಾಗಿಲ್ಲ. ನಡಿ ಮನೆಗೆ ನಡಿ, ಬಿಟ್ಟು ಬರ್ತೀನಿ ನಡಿ. ಬೇರೆ ತಿಂತು ನಗು ಇವಾಗ ಬನ್ನು ಎಲ್ಲನೋ ತಿತ್ತಣ ಹಿಂಗೆ ತಿತ್ತಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಬನ್ನು ನಾನು ಇವಾಗ ತಿತ್ತಣ ಬೆಳೆದಿದ್ದು ಉಳ್ಕೋತಿ ಅಂತಿದ್ದು. ಹಾಂ, ಹುಡ್ಕೊಡ್ತೀನಿ ಸರಸ್ವತಿ, ಹುಡ್ಕೊಡ್ತೀನಿ. ನೀವೆಲ್ಲ ಯಾಕೆ ಹಿಂಗೆ ಯೋಚನೆ ಮಾಡ್ಕೊಂಡು ಕೂತಿರೋದು? ಹಾಂ ಇಲ್ಲಮ್ಮ, ತಾಳ್ತಿಳಿ ಆಗ್ತಿದೆ ಇಲ್ಲ. ಅವಳ ಮಧ್ಯಾಹ್ನದಾಗ ರೂಮಕ್ಕೆ ಹೋಗಿರೋದಮ್ಮ, ಈಚೆಗೆ ಬಂದಿಲ್ಲ ಅವಳು. ಅವಾಗ ನಿಮ್ಮ ದೊಡ್ಡಮ್ಮನ ಕಳ್ಸಿದ್ನಿ ಊಟ ಮಾಡಕ್ಕೆ ಹೋಗು ಅಂತ, ಬೇಡ ಅಂದ್ಬಿಟ್ಟು ಮಲ್ಕೊಂಬಿಟ್ಲಂತೆ. ಸರೋಜಿನ ನಿಮ್ಮ ದೊಡ್ಡಣ್ಣ ಚೆನ್ನಾಗಿ ಹೊಡೆದ್ಬಿಟ್ನು, ಅವಳು ಅದಕ್ಕೆ ಬೇಜಾರು ಮಾಡ್ಕೊಂಡು ಹಂಗೆ ಹೋಗಿ ಮಲ್ಕೊಂಬಿಟ್ಟವಳಮ್ಮ.
ಇಲ್ಲಮ್ಮ, ತಿದನ ಎಲ್ಲಿಗೋವನೆ?
ಏನಾಯ್ತು ಚಿತ್ತನಿಕ?
ಯಾರು ಹೇಳೋರಮ್ಮ ಏನಾಯ್ತು ಅಂತ? ಸರೋಜಿ ಏನೋ ರೇಣುಕಮ್ಮನ ಹತ್ರ ಬಟ್ಟೆ ದುಡ್ಡು ಇಸ್ಕೊಂಬ ಹೋಗು ಅಂತ ಕಳ್ಸಿದ್ಲಂತೆ. ಹೋಗಿರೋದು ಅಷ್ಟೇ ಅಮ್ಮ, ತಿರುಗಿ ಬಂದೇ ಇಲ್ಲ. ಎಲ್ಲವನೋ ಏನು ಕತೆನೋ ಯಾರಮ್ಮ ಹೇಳೋರು?
ಲವ ಪಾಪ ಚಿತ್ತನು ತಡೋದೇ ಆಗ್ತದೆ, ಯಾತಳಮ್ಮ ತತ್ತಿಡದ?
ಏನೋ ಹೋಗಮ್ಮ, ಎಂಥ ಕೆಲಸ ಆಗೋಯ್ತು. ಸರಸ್ವತಿ, ಅಳ್ಬೇಡ, ಸುಮ್ಮನೆ ಅಳ್ಬೇಡ. ಹಾಂ, ಒಬ್ಬರ ಮಗ ನೋಡ್ಕೊಂಡು ಒಬ್ರು ಅಳ್ಕೊಂಡು ಕುತ್ಕೊಳ್ರಿ. ಎತ್ತೋಗಿದ್ದಪ್ಪ ದೊಡ್ಡನೆ? ಹಿಂಗೆ ಸುಮ್ಮನೆ ಹೋಗಿದ್ನಮ್ಮ ಓಡಾಡ್ಕೊಂಬರಕ್ಕ. ಸಿಂಚು, ಯಾವಾಗ ಬಂದಮ್ಮ? ಅವಾಗೆ ಬಂದಣ್ಣ. ಊಟ ಮಾಡಿದೆ ಇಲ್ಲ ನೀನಾದ್ರು? ಇಲ್ಲಮ್ಮ, ಮಾಡಿಲ್ಲ. ಯಾಕೋ ಹೊಟ್ಟೆ ಹಸಿವೆ ಇಲ್ಲ, ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಟೆ. ಒಂಚೂರಾದ್ರೂ ತಿನ್ನೋಗೋಣ. ಬೇಡಮ್ಮ ಬೇಡ, ಯಾಕೋ ಹೊಟ್ಟೆ ಹಸಿವಿಲ್ಲ. ಸರಸ್ವತಿ, ಸುಮ್ಮನೆ ಅಳ್ಕೊಡ್ತು. ದೊಡಮ್ಮ, ಸುಮ್ಮನೆ ರೀ. ಅವಳು ಬಸ್ರಿ ಅಂತ ಗೊತ್ತಿದ್ದು ನೀವು ಅಳ್ತಾ ಇದ್ರಲ್ಲ, ಅಳ್ಬೇಡ್ರಿ, ಸುಮ್ಮನೆ ರೀ. ಓ ಸಿಂಚನಮ್ಮ, ನೀನು ಬಂದಿದ್ಯಾ? ಹ್ಞೂ ದೊಡಮ್ಮ. ಊಟ ಆಯ್ತಾ ದೊಡಮ್ಮ? ಅಯ್ಯೋ, ಮನೆಗೆ ಯಾರು ಒಂದು ತುತ್ತು ತಿಂದಿಲ್ಲಮ್ಮ. ಬೆಳಗ್ಗೆ ಮಾಡಿರೋ ಅಡುಗೆ ಎಲ್ಲ ಹಂಗೆ ಇದೆ. ನಾವು ತಿನ್ನಲ್ಲ ಅಂತ ಒಬ್ರು, ನಾವು ತಿನ್ನಲ್ಲ ಅಂತ ಒಬ್ರು, ಎಲ್ಲ ಬೇಡ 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 ಅಂತವ್ರಮ್ಮ. ಇನ್ನು ನಾವೆಲ್ಲಮ್ಮ ತಿನ್ನೋದು? ದೊಡಮ್ಮ, ಹೋಗ್ರಿ, ಎಷ್ಟು ಬೇಕಷ್ಟು ಊಟ ಮಾಡೋಗ್ರಿ. ಹಂಗೆ ಇದ್ರೆ ಆತೈತ ಈ ವಯಸ್ಸಿನಾಗ ನೀವು? ಹಾಂ ದೊಡ್ಡನೆ. ಅತ್ತೆ, ಯಾಕತ್ತೆ ಇಷ್ಟೊತ್ತಿನಾಗ ಬರಕ್ ಹೋಗಿದ್ವ? ಹಾಂ ಇರಮ್ಮ, ಯಾಕಮ್ಮ ಈ ಕತ್ಲಾಗ ಬರಕ್ ಹೋಗಿದ್ವ?
ಯಾಕಮ್ಮ ಇರಮ್ಮ ಇಷ್ಟೊತ್ತಿನಾಗ ಬರಕ್ಕೆ ಹೋಗಿದ್ವಾ? ಹಾಂ, ಅಷ್ಟು ಮಾತ್ರ ತಿಳಿಯಲ್ಲ ನಿಂಕ?
ಇಲ್ಲಣ್ಣ, ನೀವು ಬಂದಾಗ ನಾನು ಇರಿಲ್ಲಲ್ಲ, ಕೆಲ್ಸಕ್ಕೆ ಹೋಗಿದ್ನಲ್ಲ. ಸುನೀತಾ ಹಂಗಂತಂದ್ಲು ಕೆಲ್ಸದಿಂದ ಬಂದ ತಕ್ಷಣ, ಅದಕ್ಕೆ ಒಂದೇ ಉಸಿರಾಗೆ ಓಡ್ ಬಂದ್ಬಿಟ್ನಣ್ಣ. ಎಲ್ಲಣ್ಣ ಚಿಕ್ಕೋನ? ಎಲ್ಲ ಒಂದು ಚಿಕ್ಕೋನ? ಅತ್ತೆ, ಓ ಮದುವೆಯಾಗ ನೋಡಿದ್ದಲ್ಲಮ್ಮ ಸಿಂಚನ, ಚೆನ್ನಾಗಿದೆಯೇನಮ್ಮ? ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಚಿಕ್ಕೋನ ಎಲ್ಲವನಮ್ಮ? ಅದಕ್ಕೆ ಚಿಕ್ಕದ್ಕೆ ದೊಡ್ಡದಕ್ಕೆ ಎಲ್ಲ ಒಂದು ಚಿಕ್ಕೋನ? ಇವತ್ತೆಲ್ಲ ಹುಡುಕಿದ್ವಿ, ಸಿಗ್ಲಿಲ್ಲ. ನಾಳೆ ಸಿಗ್ತಾನೆ ಅತ್ತೆ, ಗ್ಯಾರಂಟಿ ಸಿಗ್ತಾನೆ. ಸಾವಿತ್ರಿ ಒಳಗೆ ಅವಳು ನೋಡಮ್ಮ, ಒಂದು ತುತ್ತು ಅನ್ನ ತಿನ್ನು ಅಂದರೆ ತಿನ್ನುಲ್ಲ. ನೀನೇನೋ ಯಾವಾಗ ಹೇಳೋಗಮ್ಮ, ತಿಂತಾಳೇನೋ.
ದೊಡ್ಡನೆ, ಹೋಗ್ ಸಿಂಚನನ ಬಿಟ್ಬಿಟ್ಟು ಹೋಗಪ್ಪ ಮನೆಗೆ, ಒಬ್ಳೆ ಓದ್ತಾಳೆ.
ಬೇಡಪ್ಪ ಬೇಡ, ನಾನು ಒಬ್ಳೆ ಹೋಗ್ತೀನಿ, ಇನ್ನೂ ಸ್ವಲ್ಪ ಹೊತ್ತಿರ್ತೀನಿ. ಬೇಡ ಮಾಮ ಸಿಂಚನ, ಬೇಡ ಬಾ, ಜಾಸ್ತಿ ಹೊತ್ತಾಗ್ಬಿಟ್ಟೈತೆ ಮಾಮ. ಇಲ್ಲ ದೊಡ್ಡಣ್ಣ, ಏನೂ ತೊಂದರೆ ಇಲ್ಲ. ಕಾರಲ್ಲ ಗ್ಲಾಸ್ ಎಲ್ಲ ಹಾಕೊಂಡ್ರೆ ಏನು ತೊಂದರೆ ಇಲ್ಲ, ನಾನು ಹೋಗ್ತೀನಿ.
ತಿಂತು ನನ್ನ ತಿತ್ತಣ್ಣನ ಉಕ್ಕೋತೀಯ ನೀನು? ನಾಳೆ ಉಕ್ಕಂಗ್ ಕರ್ಕೊಬತ್ತೀಯಾ?
ಹ್ಞೂ, ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ. ಶಿವಪ್ಪ, ಎದ್ದೇಳು. ನೀನು ಇಲ್ಲಿ ಕೂತಿದ್ರೆ ಇನ್ನು ಇವರೆಲ್ಲರೂ ಇಲ್ಲೇ ಕೂತಿರ್ತಾರೆ. ಎದ್ದೇಳು, ಎಷ್ಟು ಬೇಕಷ್ಟು ತಿನ್ಬಿಟ್ಟು ಮಲ್ಕಬಪ್ಪ. ದೊಡ್ಡನೆ ನಡಿಯಪ್ಪ. ಅವಳನ್ನೇನು ದಬ ದಬ ಅಂತ ಬಾರಿಸ್ಬಿಟ್ಟೆ. ಅವಳು ಗೋಳ ಆಡ್ಕೊಂಡು ಅಲ್ಲೇ ಮಲ್ಕೊಂಡವಳೆ. ಅದೇನು ಕೆಲ್ಸಕ್ಕೆ ಮಾಡ್ತಿರೋ ಏನಪ್ಪ. ಇದೇ ಬುದ್ಧಿ ಮುಂಚೆ ಇದ್ದಿದ್ರೆ ಇವೆಲ್ಲ ನಡೆಯೋದೇನಿತ್ತು? ಅವಳನ್ನ ಕಂಟ್ರೋಲಾಗಿ ಇಕ್ಕಿದ್ರೆ ಬಡ್ಡಿ ಕೊಡೋದೇನಿತ್ತು? ಆ ಬಡ್ಡಿ ವಸೂಲು ಹಾಕೊಂಬರಕ್ಕೆ ಇವನು ಹೋಗೋದೇನಿತ್ತು? ಇವಾಗ ಹೊಡೆದ್ರೆ ಏನು ಪ್ರಯೋಜನ? ಹಾಂ ದೊಡಮ್ಮ, ಯಾರಿಗೆ ಕೇಳ ದೊಡಮ್ಮ ಇವಳು ಈ ಕೆಲ್ಸಕ್ಕೆ ಮಾಡ್ತಾಳೆ ಅಂತ? ಇವಳು ಅಂಬುಜಿ ನಮ್ಮ ಅಣ್ಣ ಮಗಳು, ನಮ್ಮ ಅಣ್ಣ ಮಗಳು ಅಂತ ತಲೆ ಮೇಲೆ ಇಕ್ಕೊಂಡು ಮೆರೆಸಿದ್ಲು. ಅವಳು ಅಷ್ಟಕ್ಕೆ ಉಬ್ಬೋದ್ಲು. ಇವಾಗ ಕಂಟ್ರೋಲ್ ಮಾಡೋಕ್ಕಾಗ್ತದಾ? ಬಿಟ್ಟು ಮೇಯ್ಸಿರೋನ ಕಟ್ಟು ಮೇಯ್ಸಕ್ಕೆ ಹೋದ್ರೆ ಅವು ಇರ್ತಾವ? ಹಾಂ, ಇರಲ್ಲ ಅವು. ಆವಾಗೇನೇ ಕಂಟ್ರೋಲ್ ಮಾಡಬೇಕಾಗಿತ್ತು. ಇಂಥ ಮೋಸ ಮಾಡ್ತಾಳಂತ ಯಾರಿಗೆ ಕೇಳಿದ್ ದೊಡಮ್ಮ? ಮುಂದುವರಿಯುವುದು.